ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ನಮ್ಮ ಕರ್ನಾಟಕ ಜನತೆ, ಕನ್ನಡ ಜನತೆ ತುಂಬ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಸೂಪರಾಗಿದ್ದೀನಿ. ಇವತ್ತು ಏನಪ್ಪ ಅಂದರೆ ನಾನು ಬಂದಿದ್ದೀನಿ ಕಡಲ ತೀರ ಮಂಗಳೂರು. ಒಳ್ಳೆ ಬಿಸಿಲು ಇಗ್ತಾ ಐತೆ ಸರಿಗೆ. ಇಲ್ಲಿ ಯಾವುದೋ ಒಂದು ನೆರಳಲ್ಲಿ ನಿಂತ್ಕೊಂಡು ಅಂಗಡಿ ಮುಂದೆ ಲೈವ್ ಮಾಡೋಣ ಅಂತ ಬಂದೆ. ಆದರೆ ಸಮುದ್ರ ತೀರ ಹೋಗಕ್ಕೆ ಭಯ ಆಗ್ತೈತೆ, ಕಣ್ಣೇ ಬಿಡೋಕ್ಕಾಗ್ತಿಲ್ಲ ಗುರು, ಅಷ್ಟು ಬಿಸಿಲು ಹೊಡಿತೈತೆ, ಕಾಲು ಮಳ್ಳಲ್ಲಿ ಸುಟ್ಟೋಗ್ತೈತೆ. ಏನು ಮಾಡಬೇಕು ಅಂತ ಗೊತ್ತಲ್ಲ. ಬನ್ನಿ ಆಯಿತು ಹೋಗೋಣ. ಇವತ್ತು ನಾನು ಬಂದಿರೋದು ಮಂಗಳೂರು Panambur beach. Mangaluru famous ಇದು ಪಣಂಬೂರ್ ಬೀಚು. ಒಳ್ಳೆ ಆ್ಯಕ್ಟಿವಿಟಿ ಇರುತ್ತೆ ಇಲ್ಲೆಲ್ಲ, ಬೋಟಿಂಗು ಮತ್ತು ತುಂಬ ಅದು ಬಲೆನೋ ರೈಡು ಮತ್ತು ಫಿಶ್ ರೈಡು ಎಲ್ಲ ಥರ ಆ್ಯಕ್ಟಿವಿಟಿ ಇರುತ್ತೆ. ಚೆನ್ನಾಗಿದೆ, ಒಳ್ಳೆ ಪ್ಲೇಸ್ ಮಾತ್ರ ಮಸ್ತಾಗಿದೆ. ಬನ್ನಿ ಹೋಗ್ತಾ ಇದ್ದೀನಿ, ತೋರಿಸ್ತೀನಿ ನಿಮಗೆ ಹೇಗಿದೆ ಅಂತ. ಆಯ್ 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 ನೋಡ್ತಿರೋ ರಿಪ್ಲೈ ಮಾಡ್ರಪ್ಪ, ಕಮೆಂಟ್ ಮಾಡ್ರಪ್ಪ. Hello friends, Panambur beach ಅಲೆಗಳ ರಭಸ ತುಂಬ ಜೋರಾಗಿದೆ. ಆಟ ಆಡಕ್ಕಂತೂ ಮಸ್ತಾಗಿರುತ್ತೆ. ಒಬ್ಬನೇ ಆಟ ಆಡಕ್ಕೆ ಬೇಜಾರು, ಯಾರೋ ಫ್ರೆಂಡ್ಸ್ ಇಲ್ಲ. ಯಾರು ಬರಂಗಿದ್ರೆ ಬರಪ್ಪ, ಜಾಯಿನ್ ಆಗೋಣ. ಪಣಂಬೂರ್ ಬೀಚ್ ಹತ್ರ ಬನ್ನಿ, ಜಾಯಿನ್ ಆಗೋಣ. ಅಲೆಗಳ ಅಬ್ಬರ, ಮೀನುಗಾರರ ಸವಾರ. ನೋಡಿ ಇಲ್ಲೊಂದು ಮೀನುಗಾರರ ತಂಡ ಇದೆ. ಇವಾಗ ಬೋಟಿಂದ ಏನೋ ಹಿಡ್ಕೊಂಬಂದು ಒಳ್ಳೆ ಎಕ್ಸರ್ಸೈಸ್ ಎಲ್ಲ ಮಾಡ್ತಿದ್ದಾರೆ ಹುಡುಗರು. ನೋಡ್ರಿ ಅಲೆ ನೋಡ್ರಿ ಹೆಂಗೈತೆ, ಸಕ್ಕತ್ತಾಗೈತೆ ಅಲೆ ಮಾತ್ರ.
ಪ್ಯಾಂಟ್ ಮಾಡ್ತಾವನಿಗೆ ಪಾಪ. ನಮ್ಮ ಫ್ಯಾಮಿಲಿ, ನಮ್ಮಮ್ಮ, ನನ್ನ ತಮ್ಮ, ನನ್ನ ಮಗ ಸಂಜು. ಏ ಸಂಜು, ಏ ಸಂಜು ಇಲ್ಲಿ, ಏಯ್ ಸಂಜು ಇಲ್ಲೋಣ ಫೋನು. ಅವನಿಗೆ ಆಟೋ ಕೇಳಿದ್ಬಿಟ್ಟ. ಸ್ಕ್ರೀನ್ ರೊಟೇಟ್ ಮಾಡಿ ನೋಡಿ, ಚೆನ್ನಾಗಿ ಕಾಣಿಸುತ್ತೆ. ಲಾಕ್ ಆಗಿದೆ, ಲಾಕ್ ಓಪನ್ ಆಗಿಲ್ಲ, ಸ್ಕ್ರೀನ್ ರೊಟೇಟ್ ನೋಡಿ. ಸಖತ್ ಜನ ಇದ್ದಾರೆ ಬ್ರೋ, ಆ ಕಡೆಯಿಂದ ತುಂಬಾ ಜನ ಇದ್ದಾರೆ. ನಾವು ನಮ್ಮನೆ ಈ ಕಡೆ ಇಲ್ಲೇ ಹತ್ರ ನಮ್ಗೆ ನಮ್ಮ ಮನೆ, ಅದರಿಂದಾಗಿ ನಾವು ಹಿಂಗೆ ನಡ್ಕೊಂಡು ಹಿಂಗೆ ಬಂದು. ಮೇನ್ ಪಣಂಬೂರು ಪಾರ್ಕಿಂಗ್ ಎಲ್ಲ ಆ ಕಡೆ ಇದೆ ನೋಡಿ. ಅಲ್ಲಿ ಪಾರ್ಕ್ ಮಾಡಿ ಅಲ್ಲಿ ಆಟ ಆಡ್ತಾ ಇದಾರಲ್ಲ ಅಲ್ಲಿ ನೋಡಿ, ಅಲ್ಲಿ ರೆಸ್ಕ್ಯೂ ಟೀಮ್ದೊಂದು ಹೈಟಿಗೆ ಇದು ಕಾಣಿಸ್ತಿದೆಯಲ್ಲ, ಅಲ್ಲಿ ತುಂಬಾ ಜನ ಹೋಗ್ತಾರೆ ನೋಡಿ. ಯಾರೋ ಹುಡುಗರು ಪಾಪ ಬಾಲ್ ತಗೊಂಡು ವಾಲಿಬಾಲ್ ಎಲ್ಲ ಆಡ್ತಾವ್ರೆ ಸಮುದ್ರದಲ್ಲಿ. ಸಮುದ್ರ ತೀರದ ಆಚೆಗೆ ಕಡಲ. ಫ್ರೆಂಡ್ಸ್, ಇವತ್ತು ಒಂಟೆ ಕುದುರೆ ಕತ್ತೆ ಎಲ್ಲ ಕಾಣಿಸ್ತಿಲ್ಲ, ಯಾಕೋ ಬಂದಿಲ್ಲ. ಮೋಸ್ಟ್ಲಿ ಅದು ಸಂಡೇ ಹೊತ್ತು ಮಾತ್ರ ಅನ್ಸುತ್ತೆ. ಸಂಡೇ ಹೊತ್ತು ಬಂದ್ರೆ ಅವೆಲ್ಲ ಇರುತ್ತೆ, ಅವೆಲ್ಲ ಆಕ್ಟಿವಿಟಿ ಇರುತ್ತೆ, ಚೆನ್ನಾಗಿರುತ್ತೆ ಮಕ್ಳಿಗೆಲ್ಲ. ಇವತ್ತು ವೀಕ್ ಡೇಸ್ ಆಗಿರೋದ್ರಿಂದ ಏನು ಅಂತ ಜನ ಇಲ್ಲ.
ನೋಡಿ, ಇಲ್ಲಿ ತುಂಬಾ ಜನ ಇದ್ದಾರೆ. ಇದೇ ಆಕ್ಚುಲ್ ಪಣಂಬೂರ್ ಬೀಚು, ಇದೇ ಮೇನ್ ಪಾಯಿಂಟು. ಸಖತ್ತಾಗಿರುತ್ತೆ ಇಲ್ಲಿ. ನೋಡಿ, ಅಲ್ಲೊಂದು ತೂಗು ಸೇತುವೆ ಕಾಣಿಸ್ತಾ ಇತ್ತ ನಿಮ್ಗೆ? ನೋಡಿ, ಅದೇ ತೂಗು ಸೇತುವೆ. ಅದ್ರ ಮೇಲೆ ವಾಕಿಂಗ್ ಮಾಡಿದ್ರೆ ಏನೋ ಒಂಥರ ಖುಷಿ, ಒಳ್ಳೆ ಮಜಾ ಬರುತ್ತೆ ಗುರು. ನೋಡ್ತಾ ಇರೋ ಮಂದಿ ಆಯ್ ಅಂತ ಮೆಸೇಜ್ ಹಾಕ್ರಪ್ಪ ಒಂದು. ನೋಡಿ, ಇವರೆಲ್ಲ ಮೈಯೆಲ್ಲ ಫುಲ್ಲು ಪೌಡ್ರ್ ಬತ್ಕೊಂಡ್ಬಿಟ್ಟವ್ರೆ, ಮಳ್ಳಲ್ಲಿ ಒದ್ದಾಡ್ಬಿಟ್ಟವ್ರೆ ಚೆನ್ನಾಗಿ. ನೋಡಿ, ಬೋಟಿಂಗ್. ನೋಡಿ, ಬಲೆಗಾರರು ಮೀನ್ ಹಿಡಿತಾವ್ರೆ. ನೋಡಿ, ಕವರಲ್ಲಿ ಮೀನಿದೆ, ಮೀನ್ ಹಿಡ್ಕೊಂಡ್ ಹೋಗ್ತಾ ಇದ್ದಾರೆ ಬಲೆ ಬಿಟ್ಟು.
ನೋಡಿ, ಇವರೆಲ್ಲ ರೆಸ್ಕ್ಯೂ ಟೀಮ್, ಸೆಕ್ಯೂರಿಟಿಗಳು ಇವರೆಲ್ಲ. ರೆಸ್ಕ್ಯೂ ಮಾಡಕ್ಕೆ, ಯಾರಾದ್ರು ಮುಳುಗೋದ್ರೆ ಕಾಪಾಡಕ್ಕೆ ಅಂತಾನೆ ಇರ್ತಾರೆ. ತಲೆ ಕೆಡ್ಸ್ಕೊಂಬೇಡಿ, ಇಂಥ ಜಾಗದಲ್ಲಿ ಆಟ ಆಡ್ಬೇಕು, ಯಾಕಂದ್ರೆ ಫುಲ್ ಸೇಫ್ಟಿ ಇರುತ್ತೆ. ಯಾರಾದ್ರೂ ಹೋಗ್ತಾವನೆ ಅಂದ್ರೆ ಎಳ್ಕೊಂಬರ್ತಾರೆ. ಏ ನಾವು ಎಳ್ಕೊಂಬರ್ತೀವಪ್ಪ, ನಾವೇನ್ ಇದು ಅದು ಅದು ಅನ್ಕೊಂಡು ನನ್ಗೆ ಈಜು ಬರುತ್ತೆ ಅನ್ಕೊಂಡ್ರೆ ಸುಳ್ಳು. ಸಮುದ್ರದಲ್ಲಿ ಏನೇ ಈಜು ಬಂದ್ರೂ ಅಲ್ಲೇ ಎಳ್ಕೊಂಡು ಹೋಗ್ತಾ ಇರುತ್ತೆ ಗುರು. ಅದಕ್ಕೆ ಹುಷಾರಾಗಿ ಕೇರ್ಫುಲ್ಲಾಗಿ ಆಟ ಆಡಬೇಕು. ನೋಡಿ, ಹುಡುಗರು ಮಳ್ಳಲ್ಲೇ ಮಲಗಿದ್ದಾರೆ, ಮಣ್ಣು ಉಜ್ಕೊಂಡು ಮಲಗಿದ್ದಾರೆ.